ನಿನಗೊಂದು ವಿಷಯ ಗೊತ್ತೇನೆ? ನಮ್ಮ ಶಾಲೆಯಲ್ಲಿ ಪಾರಿವಾಳ ಎಂಬ ಪದ್ಯ ಮಾಡಿದ್ದಾರೆ ನಮ್ಮ ಸರು. ಇವತ್ತು ರೂಪಕ ಮಾಡಿಸ್ತೀನಿ ಅಂದಿದ್ದಾರೆ. ನಮ್ಮ ಶಾಲೆಗೆ ಬರ್ತೀಯಾ ನೀನು?
ಹ್ಞೂ ಕಣೆ, ನಾನು ಬರ್ತೀನಿ ನಿಮ್ಮ ಶಾಲೆಗೆ. ಹೌದೇನೆ? ನಿಮ್ಮ ಶಾಲೆ ರೂಪಕ ನೋಡಕ್ಕೆ ನಾನು ಬರ್ತೀನಿ. ನನಗೂ ಹೇಗಿರುತ್ತೆ ನೋಡಕ್ಕೆ ಕುತೂಹಲ ಇದೆ.
ಹಾಗಾದ್ರೆ ಬನ್ನಿರಿ, ಪಾರಿವಾಳ ಪದ್ಯದ ರೂಪಕವನ್ನ ನೋಡೋಣ. ಹಾಗಾದ್ರೆ ಬನ್ನಿರಿ, ಪಾರಿವಾಳ
ಪದ್ಯದ ರೂಪಕವನ್ನು ಈಗ ನೋಡೋಣ.
ದಟ್ಟಗಾಡಿನಲ್ಲೊಂದು ಹೆಮ್ಮರದ ಪೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನೊಂದು. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಪೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನೊಂದು. ಹಿಗ್ಗು ತುಂಬಿತು ಹೊದರಿನಲ್ಲಿ ಇಟ್ಟ ಮೊಟ್ಟೆಯನ್ನೊಡೆದು ಹಿಗ್ಗು ಇವುಗಳ ಪ್ರೀತಿ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದ ಆನಂದದಿಂದ ಬಾಳಿ.
ಸ್ಟಾರ್ಟ್. ಸ್ಟಾರ್ಟ್.
ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ, ಪುಟ್ಟ ಮರಿಗಳು ಹಾರಿ ಸಿಲುಕಿ
ಹಾಂ.
ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ.
ತಡಿ.
ಪಾರಿವಾಳಗಳ ಪಾಡು ತಾಯಿ ಧುಮುಕಿ ಹೆಂಡತಿಯ ನಗಲಿರದ ಗಂಡು ಹಕ್ಕಿ ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ.
ಬಿದ್ದು ಕೂತು.
ಗುರುಳು ವಾತ್ಸಲ್ಯದ ಕಳೆದುಕೊಂಡ ವಿವೇಕ ಬಲೆಗೆ ನುಗ್ಗಿದ ಪಾರಿವಾಳಗಳ ಹಿಂಡು. ಅತ್ತ ಬೇಡನು ನಡೆದ ಹೊತ್ತುಕೊಂಡು. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ ವ್ಯಾಮೋಹವನ್ನು ತೊರೆದು ಬಾಳಬೇಕು. ಏನು ಬಂದರೂ ಕೂಡ ತಾಳಬೇಕು. ಈ ಪಾರಿವಾಳದ ಪದ್ಯ ಬರೆದ ಕವಿ ರಾಮ್ ಎಗುಂಡಿ.
ನನ್ನ ಹೆಸರು ಕೀರ್ತನ.
ಹಾಡನ್ನು ಹೇಳಿದವಳು ದೀಕ್ಷಾ.
ಹಾಡನ್ನು ಹೇಳಿದವಳು ತ್ರಿಷಾ. ಹಾಡನ್ನು ಹೇಳಿದಳು ಮನೀಷ್.
ನನ್ನ ಹೆಸರು ಯಶಸ್ವಿನಿ, 9ನೇ ತರಗತಿ, ಹಾಡು ಹೇಳಿದವಳು. ನನ್ನ ಹೆಸರು ಸುಮಯ ಖಾನಂ. ಪಾರಿವಾಳ ಮರಿ.
ಮರಿ.
ನನ್ನ ಹೆಸರು ಅಲ್ಫಿಯಾ, ಪಾರಿವಾಳ ಮರಿ.
ನನ್ನ ಹೆಸರು ಶಬ್ನಂ, ಪಾರಿವಾಳ ಮರಿ.
ನನ್ನ ಹೆಸರು ಅಫೀಫಾ, ನಾನು ಪಾರಿವಾಳ ಮರಿ. ನಾನು ಗಂಡು ಪಾರಿವಾಳಗಳಾಗಿ ಶ್ರೇಯ. ನಾನು ಹೆಣ್ಣು ಪಾರಿವಾಳಗಳಾಗಿ ಲಲಿತಾ. ಪಾರಿವಾಳಗಳ ಹಿಂಡಿನಲ್ಲಿ ಸ್ನೇಹ. ಪಾರಿವಾಳಗಳ ಹಿಂಡಿನಲ್ಲಿ ಶೋಭಾ. ನಾನು ಗೀತಾ.
ಸ್ಟಾರ್ಟ್.